ನಮ್ಮ ತಂದೆ ಕಾಲದಿಂದನೇ ಹಾಗೆ ಬಿದ್ದಿದೆ, ನಮ್ಮ ಅಜ್ಜನ ಕಾಲದಲ್ಲೂ ಅದನ್ನೇ ಹೇಳ್ತಾರೆ.
ಇಲ್ಲಿ ಕನ್ನಡಕ ಬೇಡ ಅನ್ಸುತ್ತೆ, ಇಲ್ಲ ಭಾಳ ನೆರಳಿದೆ. ಈ ಕನ್ನಡಕ ತೆಗಿತೀವಿ. ನಾವೀಗ ಕುಂದಾದ್ರಿಲಿ ಇದೀವಿ.
ಯಾವ ಸೈನ್ಯ ಇದು? ಆಹಾ, ಕುಂದಾದ್ರಿಯ ಕುಂದ ಸೈನ್ಯ, ಚಂಗಾರ್ ಸೈನ್ಯನ?
ಅಲ್ಲ, ಇದು ಚಂಗಾರ್ ಸೈನ್ಯ ಅಂತ. ನೀವೆಲ್ಲ ನೋಡಕ್ಕೆ ಹೋಗ್ತಿರೋದಾ?
ಇಲ್ಲ, ನಾವು ಮನೆಗೆ ಮನೆಗೆ ಹೋಗ್ತಿರೋದು.
ಮನೆ ಕರ್ಕೊಂಡು ಹೋಗ್ತೀರಾ ಇಲ್ಲ ಬಸ್ಸಿಗೆ ಕರ್ಕೊಂಡು ಹೋಗ್ತೀರಾ?
ಬಸ್ಸಿಗೆ.
ಮತ್ ನೀವು ಮನೆ ಹೋಗ್ತೀರಂತೆ,
ನೀವೆಲ್ಲ ಮುಂದ್ ಮನೆಗೆ ಬರ್ತೀವಿ.
ಹೌದಾ?
ನೀವು ಆಮೇಲೆ ವಾಪಸ್ ಹೆಂಗ್ ಬರ್ತೀರಾ?
ನೀವು ಮನೆ ಹೋಗ್ತೀರಾ ಅಂತ ನೋಡಿದ್ರೆ ನನ್ಗೆ ಯಾಕೋ ಡೌಟ್ ಹೊಡಿತದೆ.
ವಾಪಸ್ ಆಮೇಲೆ ನೀವೇ ಬರ್ಬೇಕು.
ತೀರ್ಥಹಳ್ಳಿ ತಾಲೂಕಿನ ಕುಂದಾದ್ರಿ ಯಾರಿಗ್ ಗೊತ್ತಿಲ್ಲ ಹೇಳಿ? ಆದ್ರೆ ಇಲ್ಲೊಂದು ಗೊತ್ತಿಲ್ಲದ ಪ್ಲೇಸ್ ಕೂಡ ಇದೆ. ಕುಂದಾದ್ರಿ ಬೆಟ್ಟದ ಮೇಲೊಂದು ಬಸದಿ ಇದ್ರೆ ಬೆಟ್ಟದ ತಪ್ಪಲಿನಲ್ಲಿ ಮತ್ತೊಂದು ಬಸದಿ ಇದೆ. ಇದು ಬಹುತೇಕ ಜನರಿಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಕುಂದಾದ್ರಿಯ ಕಾಡುಗಳಲ್ಲಿ ಹುಡುಕಿದ್ರೆ ಈ ಬಸದಿ ಸಿಗಲು ಸಾಧ್ಯವೇ ಇಲ್ಲ. ನಮ್ಗೆ ಅಚಾನಕ್ಕಾಗಿ ಕುಂದಾದ್ರಿ ಜಾತ್ರೆಗೆ ಹೋಗಿದ್ದ ಚಂಗಾರ್ ಗ್ರಾಮದವರು ಸಿಕ್ಕಿದ್ರು. ಅವರು ನಮ್ಗೆ ಈ ಬಸ್ತಿಯನ್ನ ಫೈಂಡ್ ಔಟ್ ಮಾಡೋದಕ್ಕೆ ಸಹಕಾರ ಮಾಡಿದ್ರು.
ಇದು ಬಹಳ ಹತ್ರನಾ?
ಓಹೋ,
ಈ ದಾರಿ ಕ್ಲೋಸ್ ಆಗಿದೆ, ಈಗ ನಾವು ಮತ್ತೆ ಹೊಸ ದಾರಿ ಹುಡುಕ್ಬೇಕು. ಅವ್ರು ಇವ್ರು ಲೋಕಲ್, ಅವ್ರು ಲೋಕಲ್ ಆದ್ರೆ ಅವ್ರಿಗೆ ದಾರಿ ಗೊತ್ತಿಲ್ಲ, ನಾವೇ ಅವ್ರಿಗೆ ದಾರಿ ತೋರಿಸ್ಬೇಕೀಗ.
ಬನ್ನಿ ಬನ್ನಿ, ಎಲ್ಲ ವಾಪಸ್ ಬನ್ನಿ, ವಾಪಸ್ ಬನ್ನಿ.
ಮರಗಳು ಬಿದ್ದಿದೆ, ತೋರೋರು ಯಾರು ಇಲ್ಲ.
ನಿಮ್ಮ ಹೆಸರೇನಣ್ಣ?
ಸತೀಶ್ ಅಂತ.
ಸತೀಶ್. ಫೈನಲಿ ನಾವು ಕಾಡ್ದಾರಿನೆಲ್ಲ ಸುತ್ಕೊ ಬಂದ್ಕೊಂಡು ಇಲ್ಲಿ ಬಸ್ತಿ ಹತ್ರ ಬಂದಿದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕಂಬಗಳೆಲ್ಲ ಕಾಣಿಸ್ತಾ ಇದೆ. ಮೇಲ್ಗಡೆ ಬಸ್ತಿ ಮೇಲೆಲ್ಲ ಗಿಡಗಳು ಬೆಳೆದಿದೆ. ಇಲ್ಲಿ ಜನಗಳ ಓಡಾಟನೇ ಇಲ್ಲ. ನಮ್ಗೆ ಇಲ್ಲಿ ಚಂಗಾರ್ನವರು ಸತೀಶ್ ಅಂತ ಒಬ್ರಿದ್ದಾರೆ. ಅವರು ಇಲ್ಲಿ ಜಾತ್ರೆಗೆ ಬಂದವರು ಕತ್ತಿ ಎಲ್ಲ ತಗೊಬಂದಿದ್ದಾರೆ, ಅವ್ರು ಅವ್ರು ಕೊಡ್ತಾ ಇದ್ದಾರೆ.
ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆಯೇ ಇಲ್ಲಿ ಇದ್ದ ಬಸದಿ ಹಾಳಾಗಿದೆ. ಅಲ್ಲದೆ ನಿಧಿ ಹುಡುಕುವ ನೆಪದಲ್ಲಿ ದೇವಸ್ಥಾನದ ಒಳಗೆ ಇದ್ದ ಕಲ್ಲುಗಳನ್ನ ಎತ್ತಿ ನಿಧಿ ತೆಗೆದಿರುವ ಸಾಧ್ಯತೆ ಇದೆ. ದೇವಸ್ಥಾನದ ಗರ್ಭಗುಡಿ ಮೇಲೆ ಸುಮಾರು ಐವತ್ತು ವರ್ಷಗಳು ಹಳೆಯದಾದಷ್ಟು ಬೃಹತ್ ಮರ ಬೆಳೆದಿದೆ. ಇಲ್ಲಿದ್ದ ಚಂದ್ರನಾಥ ಜ್ವಾಲಾಮುಖಿ ವಿಗ್ರಹವನ್ನ ಗುಡ್ಡದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ.
ಅಲ್ಲಿ ಪೀಠ ಎಲ್ಲ ಕಿತ್ತಾರಲ್ಲ, ಹೊಯ್ಸಳ ಕಾಲ ಲಾಂಛನ ಸಿಂಹ ಎಲ್ಲ ಕಡೆನೂ ಇದೆ.
ಹ್ಮ್, ಎಲ್ಲ ಕಿತ್ತಿದ್ದಾರೆ. ಬಾವಿ ಇದೆ ಅಂದ್ರಲ್ಲ?
ಇಲ್ಲಿ ಇತ್ತು ಅಂತ ಸಣ್ಣ ಪುರಾಣದ ನೆನಪಿಲ್ಲ.
ಇಲ್ಲ. ಹಾ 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 ಏ ಮರ ಬೆಳೆದ್ಬಿಟ್ಟಿದೆಯಲ್ಲ.
ಮರ ಒಂದು ಹೇಳ್ತೇವೆ, ಅದ್ರ ಮೇಲೆ ಮರ ಬೆಳೆದಿದೆಯಲ್ಲ, ಅದು ನೋಡಿ ಮರ.
ಹಾ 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 ಬಿ ಭೀಮನ ಹೆಜ್ಜೆ ಅಂತ.
ಭೀಮನ ಹೆಜ್ಜೆ ಅಂತ ಕರೀತಾರೆ ಅಲ್ಲಿ.
ಹಾ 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 ಹಾ
ಮತ್ತೆ ಕುಂದಾದ್ರಿ ಬೆಟ್ಟದಲ್ಲಿ ಮೇಲ್ಗಡೆ ಇದೆ.
ಹಾ
ಅದು ಬಿಟ್ಟರೆ ತೀರ್ಥಹಳ್ಳಿಲೆಲ್ಲ ಇದೆಯಂತೆ.
ಹಾ ನಿಮ್ಗೆ ಇಲ್ಲ, ನಿಮ್ಗೆ ಗೊತ್ತಿದ್ದ.
ಇಲ್ಲಿಂದ ಜಂಪ್ ಆಡಿದ್ದಂತೆ. ಈ ದೇವಸ್ಥಾನದಲ್ಲಿ ಪೂಜೆ ಆಗಿದ್ದೇ ಇಲ್ಲ, ಇಲ್ಲ. ನಮ್ಮ ತಂದೆ ಕಾಲದಿಂದಲೂ ಅವ್ರಿಗೂ ಗೊತ್ತಿಲ್ಲ, ನಮ್ಮ ಅಜ್ಜನೂ ಹೇಳ್ತಿದ್ರು.
ಹಾ,
ರಜೆ ಇತ್ತಲ್ಲ, ಅಲ್ಲಿ ಕಾಟ ತೋರಿಸ್ಬೋದು.
ಹಾ
ಕೃಷ್ಣಶಿಲೆ ಕಲ್ಲಲ್ಲಿ ಬಡಬ ಮತ್ತು ಕೃಷ್ಣಶಿಲೆ ಇದೆಯಲ್ಲ, ಕೆತ್ತಿಟ್ಟ್ಯಾರ ನೋಡಿ, ಹಂಗೆ ಇಟ್ಟಿಗೆ ಇಟ್ಟಿಗೆ ಟೈಪ್ ಕೆತ್ತಿಟ್ಟ್ಯಾರ ನೋಡಿ.
ಹಾ ನೋಡಿಲ್ಲ ಹೆಂಗೆ
ಎರಡು ಪೋರ್ಷನ್ ಗೋಡೆ
ನೈಸಾಗಿ ಆ ಕಾಲದಲ್ಲೇ ಎಷ್ಟು ಪಾಲಿಶ್ ಮಾಡಿ ಕಟ್ಟ್ಯಾರ ನೋಡಿ.
ಅದ್ ಮೇಲ್ಗಡೆ ಅಷ್ಟು ದೊಡ್ಡ ಚಪ್ಪಡಿನ ಅದು?
ಇದೊಂದೇ ಚಬಡಿ, ಸಿಂಗಲ್ ಚಬಡಿ ಇದೆ.
ಭೀಮನ ಹೆಜ್ಜೆ ಅಂತ ಹೇಳ್ತಿದ್ದಾರೆ. ಭೀಮ ಇಲ್ಲೊಂದು ಹೆಜ್ಜೆ ಇಟ್ಟಿತ್ತು, ಆಮೇಲೆ ಇಲ್ಲಿ ಕುಂದದ ಗುಡ್ಡದಲ್ಲಿ, ಆಮೇಲೆ ಇಲ್ಲಿ, ಮತ್ತೆ ಆಮೇಲೆ ತೀರ್ಥಹಳ್ಳಿಲೆಲ್ಲೋ ಏನು.
ಎಡಿಟ್ ಮಾಡಿ ಹಾಕಿ ಆಯ್ತಾ? ಬಾಯ್ ಬಾಯ್.
Okay okay.